ಯವ್ವ, ಮಕ್ಕಳನ್ನ ನೋಡಿ ನೀವು ಎಲ್ಲಿಯವರೆಗೆ ಅಂಜುವುದಿಲ್ಲ, ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಅಂಜುವುದಿಲ್ಲ. ಮನಿಯೊಳಗ ಮಕ್ಕಳಿಗೆ ಬರೀ ಹೇಳಿ ಕೂತ್ಕೊಂಡ್ರೆ ಕೆಲಸ ಆಗುವುದಿಲ್ಲ. ನೀ ಕೈಯಾಗ ಮೊಬೈಲ್ ಹಿಡ್ಕೊಂಡು, ನೀ ಒಂದು ಟಿವಿ, ದೊಡ್ಡ ಟಿವಿ ಹಚ್ಕೊಂಡು ಕೂತ್ಕೊಂಡು ಮಕ್ಕಳಿಗೆ ಓದ್ರಿ ಓದ್ರಿ ಅಂದ್ರೆ ಓದ್ತಾವಣ ಓದ್ತಾವಣ್ರಿ. ಅದಕ್ಕೊಂದು ಗಾದಿ ಮಾತೈತಿ ನೋಡ್ರಿ, ಅಪ್ಪ ಗುಡಿ ಕಟ್ಟಿದ್ರೆ
ಮಗ ಕಳಸ ಇಡ್ತಾನೆ.
ಏನ್ರಿ ಮಗ ಕಳಸ ಇಡ್ತಾನ. ಅಪ್ಪ ಮನಿಯೊಳಗ ಅಪ್ಪ ಆಗಲಿ ಅವ್ವ ಆಗಲಿ, ನೀ ಒಂದು ಕೆಟ್ಟ ಚಟಕ್ಕೆ ಬಿದ್ದು ಏನಾದ್ರೂ ತಪ್ಪು ಮಾಡಕತ್ತಿದ್ದಿ ಅಂತಂದ್ರೆ ನಿನ್ನ ಒಂದು ಹೆಜ್ಜೆ ಹೆಚ್ಚಿಗೆ ನಿನ್ನ ಮಗ ತಪ್ಪು ಮಾಡ್ತಾನೆ, ಪರಂತು ಕಡಿಮೆ ಅಂತೂ ತಪ್ಪು ಮಾಡೋದಿಲ್ಲ. ನೀವೇನಾದ್ರೂ ಒಂದಿಟ್ಟು ನಿಮ್ಮಲ್ಲಿ ಕೆಟ್ಟ ಚಟಗಳಿದ್ದು, ನಿಮ್ಮಲ್ಲಿ ಜಗಳ ಜಾಪತ್ರೆಗಳಿದ್ದು ಅಂತಂದ್ರೆ ಮಕ್ಕಳು ಬರೋದಕ್ಕಿಂತ ಮೊದಲು ಏನು ಬೈಕೋತೀರಿ, ಏನು ಜಗಳ ಆಡ್ತೀರಿ, ಏನು ಹೊಡೆದಾಡ್ತೀರಿ ಹೊಡೆದಾಡ್ರಿ. ಮಕ್ಕಳು ಮನೆಗೆ ಬಂದು ಅಂದ್ರೆ ಏನೂ ಆಗಿಲ್ಲ ಅನ್ನುವಂಗೆ ಇದ್ದು ಬಿಡ್ಬೇಕು. ಕಟ್ಟಿ ಮ್ಯಾಗ ಕುತ್ಕೊಂಡು ಬರೇ ಮತ್ತೊಬ್ರದ್ದು ಮಾತಾಡ್ತಿರ್ತೀರಿ, ಬರೇ ಮತ್ತೊಬ್ರದ್ದು ಮಾತಾಡೋದು, ಬರೇ ಮತ್ತೊಬ್ರದ್ದು ಮಾತಾಡಿ ಮಾತಾಡಿ ಮನ್ಯಾಗಿರುವಂಥ ಮಕ್ಕಳು ಲಕ್ಷ ಕೊಟ್ಟು ಕೇಳ್ತಿರ್ತಾವ. ಯಾವಾಗ ನೀವು ಮಾತಾಡಿದ್ರು ನೋಡಿ ನೋಡಿ ಅವು ಸಹಿತ ಅದನ್ನ ಕಲಿಯಕ್ಕೆ ಚಾಲು ಮಾಡಾಕತ್ಬಿಡ್ತಾವ. ಮಕ್ಕಳು ಸಹಿತ ಅದನ್ನ ಕಲಿಯಾಕತ್ತಾವ. ಯಾಕ ಇನ್ನೊಂದು ಗಾದಿ ಮಾತೈತಿ ನೋಡ್ರಿ, ಹಿರಿಯಕ್ಕನ ಚಾಳಿ
ಮನೆ
ಏನವ, ಹಿರಿಯಕ್ಕನ ಚಾಳಿ.
ಮನೆ ಮನೆ.
ಆ ಮನಿ ಒಳಗ ನೀವು ಹಿರಿಯರು ಹೆಂಗಿರ್ತೀರಿ, ನಿಮ್ಮನ್ನ ನೋಡಿ ನಿಮ್ಮ ಮಕ್ಕಳು ಕಲಿತಿರ್ತಾವ, ಪ್ರತಿಯೊಂದನ್ನು ಲಕ್ಷ ಕೊಟ್ಟು ಕೇಳ್ತಿರ್ತಾವ. ನೀವು ಸುಮ್ಮನೆ ರೊಟ್ಟಿ ಮಾಡ್ತಿರ್ತೀರಿ, ರೊಟ್ಟಿ ಮಾಡುವಾಗ ಆ ಕಡೆಯಿಂದ ಒಂದು ಹುಡುಗ ಬರ್ತದ, ರೊಟ್ಟಿ ಮಾಡುವಾಗ ಬಂದ ತಕ್ಷಣದೊಳಗೆ ಅದೇನು ಮಾಡ್ತದ, ಒಂದು ಹಿಟ್ಟು ತಗೊಳ್ತೈತಿ, ಅದು ಬಡ್ಕೋತ ಕುಂದಿರ್ತೈತಿ. ನೀವೇನ್ರಿ ಹೇಳಿರ್ತೀರ ಮಗಗ? ಹೇಳಿರೇನ್ರಿ ಅವಾಗ ರೊಟ್ಟಿ ಮಾಡ್ರಿ ಅಂತ ಹೇಳಿರೇನು? ಬರೀ ನೀವು ಮಾಡೋದನ್ನ ನೋಡಿ ಆ ಮಗ ಮಾಡಕ್ಕೆ ಚಾಲು ಮಾಡ್ತದ. ಇಷ್ಟ ಇದೊಂದು ಉದಾಹರಣೆ ಕೊಡಾಕತ್ತೀನಿ ನಾನು. ನೀವು ಬರೇ ಮೊಬೈಲ್ ಹಿಡ್ಕೊಂಡು ಕೂತ್ನ್ಯಾ, ಬರೇ ಮತ್ತೊಬ್ಬರದ್ದು ಮಾತಾಡ್ಕೋತ ಕೂತ್ನಿ ಅಂತಂದ್ರೆ ನಿಮ್ಮ ಮಗನೂ ಅದನ್ನ ಪ್ರತಿಯೊಂದು ಲಕ್ಷ ಕೊಟ್ಟು ನೋಡಿ ನೋಡಿ ಅದು ಹಂಗ ಮಾಡ್ಕೋತ ಹೊರಟು ಬಿಡ್ತದ. ಹಿಂಗಾಗಿ ಮಗ ಓದಂಗಿಲ್ಲ, ಮಗಳು ಓದಂಗಿಲ್ಲ, ಮತ್ತೆ ಮಠಕ್ಕೆ ಓಡಾಡ್ಬಾರ್ದು. ಅದಕ್ಕೆ ಹಂಗಾಗಬಾರ್ದಾಗಿತ್ತು ಅಂತಂದ್ರೆ ಯವ್ವ, ನಿಮ್ಮ ಮಕ್ಕಳು ಓದಬೇಕಾಗಿತ್ತು, ನಿಮ್ಮ ಮಕ್ಕಳು ಶಾಣರಾಗಬೇಕಾಗಿತ್ತು ಅಂದ್ರೆ ಮೊದಲು ನೀವು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ನೀವು ಎಚ್ಚರ ಆಗಬೇಕಾಗಿದೆ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು. ಜನನಿಯಿಂದ ಪಾಠ ಕಲಿತ ನಾವೇ ಧನ್ಯರು, ನಾವೇ ಧನ್ಯರು ಅಂತ ಹೇಳ್ತೀವಿ. ಮನೆಯೊಳಗೆ ತಾಯಿ ಆಗಿರ್ತಕ್ಕಂಥವ್ರು ಮೊದಲು ಒಂದಿಷ್ಟು ಸಂಸ್ಕಾರವಂತರಾಗಬೇಕು. ನೀವೊಂದಿಷ್ಟು ಮತ್ತೊಬ್ಬರ ಬಗ್ಗೆ ಮಾತಾಡ್ಕೊಳ್ಳೋದನ್ನು ಬಿಡಬೇಕು. ಬರೇ ಮತ್ತೊಬ್ಬರ ನಿಂದೆ ಮಾಡೋದನ್ನು ಬಿಟ್ಟು ಒಂದಿಷ್ಟು ಮೊಬೈಲ್ ಟಿವಿಗಳನ್ನು ಬದಿಗಿರಿಸಿ ಮಕ್ಕಳು ಮನೆಗೆ ಬಂದುವಲ್ಲೋ ಸುಮ್ಮನೆ ಒಂದು ಯಾವುದೋ ಅದೇ ಒಂದು ಹುಡುಗನ ತಗೊಂಡು ಒಂದು ಬುಕ್ಕ ಹಿಡ್ಕೊಂಡು ಸುಮ್ಮನೆ ಬುಕ್ಕ ಹಿಡ್ಕೊಂಡು ಕುಂದ್ರಿ. ನೀವು ಬುಕ್ಕ ಹಿಡ್ಕೊಂಡು ಕೂತಿರ, ನಿಮ್ಮ ನೋಡಿ ಅದು ಹುಡುಗ ಬುಕ್ಕ ಹಿಡ್ಕೊಂಡು ಕುಂದಿರ್ತದ. ನೀವು ಒಂದಿಷ್ಟು ಕೆಲಸ ಮುಗಿದ ತಡೆ ಅಂತ ತಿಳ್ಕೊಂಡು ಆ ಧಾರಾವಾಹಿ ಈ ಧಾರಾವಾಹಿ ಹಚ್ಕೊಂಡು ಕೂತ್ರಿ ಅಂತಂದ್ರೆ ಅವು ಮುಂದೆ ಅವು ಮಾಡ್ಕೊತ ಹೋಗ್ತಾವ. ಹನ್ನೆರಡನೇ ಶತಮಾನದೊಳಗೆ ಅಕ್ಕ ಮಾದೇವಿ, ಕಾಮವೇ ನೀನು ನಿಲ್ಲಲಿಲ್ಲು, ಕ್ರೋಧವೇ ನೀನು ನಿಲ್ಲಲಿಲ್ಲವೇ, ಮದವೇ ಮತ್ಸರವೇ ನೀವೆಲ್ಲರೂ ನಿಂದ್ರಿ, ನನ್ನ ವೈರಾಗ್ಯದ ಓಲೆಯನ್ನ ಚನ್ನಮಲ್ಲಿಕಾರ್ಜುನಿಗೆ ಒಯ್ತೀನಂತ ಹನ್ನೆರಡನೇ ಶತಮಾನದ ಅಕ್ಕ ಮಾದೇವಿ ಅಂದ್ರೆ ಹನ್ನೆರಡು ಒಂದು ಎರಡು, ಈಗ ಏನಾಗೈತ್ರಿ ಅದು ಉಲ್ಟಾ ಆಗೈತಿ. ಈಗ ಅದು ಎರಡು ಒಂದಾಗಿಬಿಟ್ಟೈತೆ, ಅಂದ್ರೆ ಇಪ್ಪತ್ತೊಂದು ಆಗೈತಿ. ಈಗ ಯಾವ ಶತಮಾನದಾಗದೀವಿ ನಾವೆಲ್ಲ?
ಇಪ್ಪತ್ತೊಂದನೇ ಶತಮಾನದಾಗ ಅದೀವಿ. ಇಪ್ಪತ್ತೊಂದನೇ ಶತಮಾನದೊಳಗದೀವಿ ಅಂದಮೇಲೆ ಈಗೂ ಸಹಿತ ನೀವೆಲ್ಲ ಮನ್ಯಾಗ ಹೇಳಿ ಬಂದಿರಿ, ಪುಟ್ಟಕ್ಕನ ಮಕ್ಕಳು ನೀನು ನಿಲ್ಲು, ಪಾರ್ವತಿ ನೀನು ನಿಲ್ಲು, ಮಣದೇವರ ನೀನು ನಿಲ್ಲು. ಏನ್ ಹೇಳಕತ್ ಗೊತ್ತಾತ ನೀವೆಲ್ಲ? ಏನೇವ ಇವು? ಏನ್ರಿ? ಆ ನೀವೆಲ್ಲರೂ ನಿಂದ್ರಿ, ನಮ್ಮ ಸರ್ವೋದಯ ಯುವಕ ಸಂಘದವರು ಒಂದಿಷ್ಟು ಪ್ರವಚನ ಹಚ್ಚಾರ, ಮಹಾತ್ಮರ ಕರ್ಸ್ಯಾರ ಅಂತ ತಿಳ್ಕೊಂಡು ಕೇಳಾಕ್ ಬಂದಿರಲ್ಲ, ಇದೇ ನಿಜವಾದ ಎಂಟನೇ ಅದ್ಭುತ ನಡೆದದ್ದು ಇದು Sonna ಗ್ರಾಮದೊಳಗ. ಈ ಚಪ್ಪಾಳೆ ಹೊಡೆದ್ರಲ್ಲ, ಆಗಳ ಏನು ಹೇಳಕತ್ತಿದ್ನಲ್ಲ ಹಿರಿಯಕರ ಚಾಳಿ, ಹೌದಿಲ್ಲವ? ಕೈ ಮುಂದೆ ಮಾಡ್ರಿ ಎಲ್ಲರೂ, ಕೈ ಇದ್ದವರೆಲ್ಲರೂ ಮುಂದೆ ಮಾಡ್ರಿ, ನಾನು ನೋಡ್ತಿರ್ಬೇಕು ಎಲ್ಲರೂ. ಕೈ ಮುಂದೆ ಮಾಡ್ರಿ. ಒಂದೇ ಒಂದ ಕೈ ಮಾಡಿ, ಒಂದ ಕೈ ಮಾಡ್ರಿ. ನಮ್ಮ ಅವ್ವಗಳು ಎಲ್ಲರೂ ಕೈ ಇಟ್ಟಾರ. ಒಂದ ಇವ ಒಂದ ಕೈ ಮುಂದೆ ಮಾಡ್ರಿ, ಅದ್ರಾಗ ಮ್ಯಾಗ ಮಾಡ್ರಿ. ಎಲ್ಲರೂ ಕೈ ಮಾಡಬೇಕು ಇದ್ರಾಗ. ಯಾರು ಕೈ ಮಾಡಲಿಕ್ಕೆ ಕೈ ಮ್ಯಾಗ ಬಿಡುದು ನೋಡವು. ಕೈ ಮ್ಯಾಗ ಮಾಡ್ರಿ, ಅದ್ರಾಗ ನಾಲ್ಕು ಬೆರಳು ಮಡಚ್ರಿ. ನಾ ಹೇಳ್ದಂಗ ಮಾಡ್ಬೇಕಾ? ನನ್ನ ಕಡೆ ಲಕ್ಷ ಕೊಡ್ರಿ, ನಾ ಹೇಳ್ದಂಗ ಮಾಡ್ಬೇಕು. ನಾ ಎಲ್ಲಾರು ಕಾಣಕತ್ತೀನಲ್ರಿ, ನಾ ಹೇಳ್ದಂಗ ಮಾಡ್ಬೇಕು. ಅದ್ರೊಳಗ ಆ ಬೆರಳನ್ನು ಮುಂದೆ ತಗೊಂಡು ಬರ್ರಿ. ಹಾ, ಆ ಬೆರಳನ್ನು ತಗೊಂಡು ಬಂದು ನಿಮ್ ಗದ್ದದ ಮೇಲೆ ಇಟ್ಕೊಳ್ರಿ.
ಏ ಗಾದಿ
ನೀವು ನೀವು ನೋಡ್ಕೊರಿ ಅಲ್ಲಿ, ಇಲ್ಲಿ ನನ್ನ ನೋಡ್ಬೇಡ್ರಿ, ನೀವು ನೀವು ನೋಡ್ಕೊರಿ ಅಲ್ಲಿ.
ನೋಡಿದಾಗ ಮಾಡ್ತಾರ, ನೋಡಿದ್ ಮಾಡ್ತಾರ.
ನಿಮ್ಗೆ ಗದ್ದೆ ಯಾವುದು ಹಣಿ ಯಾವುದು ಗೊತ್ತಿಲ್ಲ ನಿಮಗೆ?
ನೋಡಿದ್ ಮಾಡ್ತಾರ, ಹೇಳಿದ್ ಮಾಡಂಗಿಲ್ಲ ಅಂತ. ಅವ್ರು ನೋಡಿದ್ ಮಾಡಕತ್ತಿರಲ್ಲ ಅದಕ್ಕೆ.
ಹಾ,
ಇಲ್ಲ, ಅದು ಹೋಗಿ ಬಿಡೋದು ಕಾಮನ್ ಆಗಿದೆ.
ಗದ್ದೆ ಯಾವುದು ಹಣಿ ಯಾವುದು ಗೊತ್ತಿಲ್ಲ ನಿಮಗೆ?
ಅವ್ರು ನೋಡಿ ಮಾಡಕತ್ತಿಲ್ಲ, ನೋಡಿದ್ ಮಾಡ್ತೀವಿ, ಹೇಳಿದ್ ಮಾಡಂಗಿಲ್ಲ.
ಹಿರಿಯಕನ ಚಾಳಿ ಏನ್ ಮಾಡಿದ್ರಿ? ಮಾಡ್ದಂಗ ಮಾಡಿದ್ರಿ, ಹೌದಿಲ್ಲ? ನಾ ಹೆಂಗ್ ಮಾಡಕತ್ತೀನಿ ಮಾಡಿದ್ರಿ. ಈಗ ಹೇಳೋಕೆ ಲಕ್ಷ ಇಲ್ಲ ನಿಮ್ದು. ನಿಮ್ಮ ಮನ್ಯಾಗಿನ ಸಂಸಾರ ಹಿಂಗ, ನಿಮ್ಮ ಮನ್ಯಾಗ ಮಕ್ಕಳು ಹಿಂಗ. ಅದಕ್ಕೆ ಗಣಪ, ಗಣಪನ ವಿಶೇಷ ಏನು ಅಂತಂದ್ರೆ, ಯಾವ ಮನಿ ಒಳಗ ಗಣಪನಿಟ್ಟು ಆರಾಧನೆಯನ್ನ ಮಾಡ್ತಿರಲ್ಲ, ಗಣಪನಿಟ್ಟು ಪೂಜೆ ಮಾಡ್ತಿರಲ್ಲ, ಯಾವ ಮನಿ ಒಳಗ ತಂದೆ ತಾಯಿ ಕಣ್ಣಾಗ ನೀರು ತರಿಸಿ ಗಣಪನ ಎಷ್ಟು ತಂದಿಟ್ಟರು ಸಹಿತ ಯಾವ ಗಣಪನ ವರ ಕೊಡುವುದು ನಿಮಗೆ, ಯಾವ ಗಣಪನ ವರ ಕೊಡುವುದಿಲ್ಲ. ಅದಕ್ಕೆ ಮಕ್ಕಳು ಬಾಲ್ಯದೊಳಗಿದ್ದಾಗಲೇ ತಂದೆ ತಾಯಿಗೆ ಗೌರವ ಕೊಡುವಂಗ ಮಾಡಬೇಕಾಗಿರುವಂಥ ಸಂಸ್ಕೃತಿ ಮನೆಯೊಳಗಿರ್ತಕ್ಕಂಥ ತಂದೆ ತಾಯಿಗಳು ನಿಮ್ಮ ಸಂಸ್ಕೃತಿ ಆಗಬೇಕಾಗ್ಯದ. ಹಿರಿಯಕನ ಚಾಳಿ ಮುಗಿತಾನೆ ಹಿಂಗ ನಿನ್ನದು ಹಿರಿಯಕನ ಚಾಳಿ. ಅವಾಗ ಮದುವೆ ಆಗಿತ್ತು, ಹೆಂಡತಿ ಗಂಡಿಗೆ ಹೇಳಿದ್ದು ಏನಂತ, ನೋಡ್ರಿ ಇನ್ಮೇಲೆ ನಿಮ್ಮ ಅವ್ವನ ಸೇವಾ ಮಾಡಕ್ ನನಗೆ ಆಗುದಿಲ್ಲ ಅಂದ. ಯಾಕೆ ಹಿಂಗೆ ಮಾತಾಡಿದ್ರೆ ಏನ್ ಮಾಡ್ಲಿ ಅಂದವ. ನೀವಿಬ್ರು ನನಗೆ ಎರಡು ಕಣ್ಣಿದ್ದಂಗ, ಒಂದು ಕಡೆ ನಮ್ಮವ್ವ, ಒಂದು ಕಡೆ ನೀನು, ನೀ ಹಿಂಗೆ ಕುತ್ಕೊಂಡು ಹೇಳಾಕತ್ತಿ ಅಂತ ನಾ ಯಾಕೆ ಅಂತ ನೋಡ್ಲಿ ಅಂತ ಅವ ಅನ್ನಕತ್ತಿದ ಅನ್ನುವಂಥ ಪ್ರಸಂಗದೊಳಗೆ ಆಕೆ ಹೇಳ್ತಾಳ, ನಿಮ್ಮ ಅವ್ವನ ಸೇವಾನ ಮಾಡ್ಬೇಕಾಗಿತ್ತು ಅಂತಂದ್ರ, ನಿಮ್ಮ ಅವ್ವನ ಸೇವಾನ ಮಾಡ್ಬೇಕಾಗಿತ್ತು ಅಂತಂದ್ರ ಇಷ್ಟು ದಿವಸ ಉಂಡು ತಿಂದು ಬಿಟ್ಟಿರುವಂಥ ತಾಟುಗಳನ್ನ ನಾ ತೊಳಿತಿದ್ದೆ, ಇನ್ನು ಮೇಲೆ ನಿಮ್ಮವ್ವ ಉಂಡು ಬಿಟ್ಟು ತಿಂದಿರುವಂಥ ತಾಟನ್ನು ತೊಳೆಯಕ್ಕೆ ಆಗುದಿಲ್ಲ ಅಂದಕ್ಕಿ. ಮತ್ತು ಅದಕ್ಕೇನು ಮಾಡ್ಬೇಕಂತಿ? ಊಟಕ್ಕೆ ನಾ ಎಲ್ಲ ಹಾಕಿ ಕೊಡ್ತೀನಿ, ಆದ್ರೆ ಊಟಕ್ಕೆ ಹಾಕಿ ಕೊಡ್ಬೇಕಾಗಿತ್ತು ಅಂತಂದ್ರೆ ಏನ್ ತಿಂಗಳ ಪಗಾರ ಬರ್ತೈತಲ್ಲ, ತಿಂಗಳ ಪಗಾರದೊಳಗ ಮೂವತ್ತು ಮಣ್ಣಿನ ಪರ್ಯಾಣಗಳನ್ನು ತಗೊಂಡು ಬಾ ಅಂತ ಹೇಳ್ತಾಳೆ ಆಕಿ. ಮೂವತ್ತು ಮಣ್ಣಿನ ಪರ್ಯಾಣಗಳನ್ನು. ಯಾವಾಗ ಮೂವತ್ತು ಮಣ್ಣಿನ ಪರ್ಯಾಣಗಳನ್ನು ತಗೊಂಡು ಬರ್ತೀಯಲ್ಲ, ಬೆಳಗಿನ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಮೂರು ಹೊತ್ತಿನ ಊಟ ಆ ಪರ್ಯಾಣದೊಳಗೆ ಹಾಕೋನು, ಉಣ್ತಾಳ ತಿನ್ನತಾಳ, ತಿಂದಾದ್ಮೇಲೆ ಅದನ್ನು ತಿಪ್ಪೆ ಒಗೆದು ಬರೋನು ಅಂದ್ಲಕ್ಕಿ. ತುತ್ತು ಕೊಟ್ಟಾಕಿ ನಮ್ಮವ್ವ, ಅವನ ಸೇವಾ ಹೆಂಗೆ ಮಾಡ್ತೀಯಲ್ಲ ಅನ್ನೋ. ಇಟ್ಟು ಹೇಳ್ತಾನಂದ್ರ ನಿಂದಿರ್ತೀನಿ, ಇಲ್ಲ ಅಂತಂದ್ರೆ ಬಸ್ ಫ್ರೀ ಅದಾವ, ಆಧಾರ್ ಕಾರ್ಡ್ ತೋರಿಸಿ ನನ್ನ ಮನೆಗೆ ನಾ ಹೊಕ್ಕಣ ಅಂದ್ಲಕ್ಕಿ. ಹಂಗ ಕೇಳಿದೆ ಅಂತಂದ್ರೆ ಸುಮ್ಮನೆ ಊರಾಗಿರ್ತೀನಿ. ಈಗ ಸ್ವಲ್ಪ ಜಗಳ ಆಡ್ಬೇಕಾಗಿತ್ತು, ಒಂದು ಸ್ವಲ್ಪ ಎಚ್ಚರದಿಂದ ಜಗಳ ಆಡ್ರಪ್ಪ ಮನ್ಯಾಗ ಅವ್ವ, ನೀವೆಲ್ಲ ಮನ್ಯಾಗ ಜಗಳ ಆಡ್ಬೇಕಾಗಿತ್ತು ಅಂದ್ರೆ ಅವಾಗ ಒಂದು ಸ್ವಲ್ಪ ಅಂಜಿ ಜಗಳ ಆಡ್ತಿದ್ರಿ. ಹೆಂಗೆ ಹೋಗ್ಕೊಂಡು ನೋಡೋಣ ರೊಕ್ಕ ಇಲ್ಲ ಅಂತ ನೀವು ವಿಚಾರ ಮಾಡ್ತಿದ್ರಿ, ಏನು ರೊಕ್ಕ ಬೇಕಾಗಿಲ್ಲ ಜಗಳ ಆಡಿದ್ರಂದ್ರೆ ಸುಮ್ಮನೆ ತೋರ್ಸುದ್ರಿ, ಹೌದಿಲ್ರಿ? ಸುಮ್ಮನೆ ತೋರ್ಸುದು. ತವ್ರ ಮನೆ ಹೋಗಿ ಕೂತ ಮೇಲೆ ಹೆಂಗ ಬರ್ತದ ಗೃಹ ಯಾವ್ದ್ರ ಇನ್ನೊಂದದು ಗೃಹಲಕ್ಷ್ಮಿ, ಇನ್ನೊಂದು ಗ್ಯಾರಂಟಿ ಯಾವ್ದ್ರ ಅದು ಎರಡೆರಡು ಸಾವಿರದ ಐತಿ ಅದೊಂದು. ಆ ಗೃಹಲಕ್ಷ್ಮಿ. ಹಾ, ಒಟ್ಟು ಹೆಂಗಿದ್ರು ರೊಕ್ಕ ರೊಕ್ಕ ರೀ ಅವ್ರಿಗೆ. ಸ್ವಲ್ಪ ಜಗಳಾಡ್ಬೇಕಾಗಿರೋರು ಒಂದು ಸ್ವಲ್ಪ ಯಾತ್ರೆಯಿಂದ ಜಗಳಾಡುವಂಥ ಪ್ರಯತ್ನ ಮಾಡ್ರಿ. ಯಾವಾಗ ಇಟ್ಟು ಹೇಳಿದ ತಕ್ಷಣದೊಳಗೆ ಅವಾಗ ಅವಂದ ಪೊಲೀಸ್ ನೌಕರಿ ಇತ್ತಲ್ಲ, ಏ ಹಂಗೆಲ್ಲ ಮಾಡಕ್ ಹೋಗ್ಬೇಡ, ಏನು ಒಟ್ಟು ಮಣ್ಣಿನ ಪ್ರಯಾಣ ತರಬೇಕಲ್ಲ, ಹ್ಞೂ ಅಂದ. ಮಣ್ಣಿನ ಪ್ರಯಾಣ ತಗೊಂಡು ಬಂದ. ಭಾಳ ಲಕ್ಷ ಕೊಡ್ಬೇಕವ್ವ, ಮನಿ ಒಳಗೆ ಮಕ್ಳು ಹೆಂಗಿರ್ತಾನ ಅನ್ನೋದು ಕೇಳಾಕತ್ತಿ ನಿಮಗೆ. ಯಾವಾಗ ಮೂವತ್ತು ಮಣ್ಣಿನ ಪ್ರಯಾಣ ತಗೊಂಡು ಬರಾಕತ್ತಿದ, ಈಗ ಉಂಡು ತಿಂದಾದ್ಮೇಲೆ ಅವೆಲ್ಲ ಮಣ್ಣಿನ ಪ್ರಯಾಣಗಳನ್ನು ಓದಿ ತಿಪ್ಪ್ಯಾ ಹೋಗೋದು ಬರಾಕತ್ತಿದ್ದಕ್ಕೆ. ಯಾವಾಗ ತಿಪ್ಪ್ಯಾ ಹೋಗೋದು ಬರಾಕತ್ತಿದ್ದಲ್ಲ, ತಿಪ್ಪ್ಯಾ ಹೋಗೋದು ಬಂದಂಗ ಬಂದಂಗ ಮುಂದೆ ಯಾವಾಗ ನವರಾತ್ರಿ, ಮುಂದಿನ ತಿಂಗಳು ನವರಾತ್ರಿ, ಮುಂದೆ ದೀಪಾವಳಿ ಬಂತಲ್ಲ, ಎರಡು ಹಬ್ಬ ಮಾಡಬೇಕು ಅಂತ ತಿಳ್ಕೊಂಡು ಸ್ವಚ್ಛಾಗಿ ಒಂದಿಷ್ಟೆಲ್ಲ ಮನೆ ಕಸ ಗುಡಿಸ್ಬೇಕು, ಸುಣ್ಣ ಬಣ್ಣ ಹಚ್ಚಿದ್ರಾತು ಅಂತ ಎಲ್ಲ ಮನೆ ಕಸ ಗುಡಿಸಿ ಸುಣ್ಣ ಬಣ್ಣ ಹಚ್ಬೇಕಂತ ಸ್ವಚ್ಛ ಮಾಡ್ಕೋತ ಬಂದ್ರು. ಯಾರು? ಇಬ್ರು ಗಂಡ ಹೆಂಡತಿ ಕೂಡಿ. ಯಾವಾಗ ಸ್ವಚ್ಛ ಮಾಡ್ಕೋತ ಬಂದ್ರಲ್ಲ, ಅವಾಗ ಒಂದು ಹಿಂದೆ ಮನ್ಯಾಗ ಹಿತ್ತಲದಾಗ ಒಂದು ಹಿತ್ತಲದಾಗ ಒಂದು ಬೆಡ್ರೂಮ್ ಇತ್ತು, ಯಾರು ಬಂದ್ರೆ ಇರಲಿ ಅಂತ ಮಾಡಿ ಇಟ್ಟಿದ್ರು. ಆ ಬೆಡ್ರೂಮ್ ಸ್ವಚ್ಛ ಮಾಡಬೇಕು ಅಂತ ತಿಳ್ಕೊಂಡು ಎರಡು ಗಂಡ ಹೆಂಡತಿ ಕೂಡಿ ಹೋದ್ರು. ಹೋಗಿ ಅಲ್ಲಿ ಒಂದು ಟ್ರೆಜರಿ, ಟ್ರೆಜರಿ ಹಿಂದ್ಗಡೆ ಒಂದು ಮಾಡಿತ್ತು. ಆ ಮಾಡೊಟ್ಟು ಸ್ವಚ್ಛ ಮಾಡಬೇಕು ಅಂತ ತಿಳ್ಕೊಂಡು ಇಬ್ರು ಕೂಡ ಏನು ಮಾಡಿದ್ರು, ಆ ಟ್ರೆಜರಿ ಮುಂದಕ್ಕೆ ಸರ್ಸ್ಕೊಂಡ್ರು ನೋಡಿ. ಏನ್ ಟ್ರೆಜರಿ ಮುಂದಕ್ಕೆ ಸರ್ಸಿದ್ವಲ್ಲ, ಸರ್ಸಿದ ತಕ್ಷಣದೊಳಗ ಏನು ತಿಪ್ಪ್ಯಾ ಹೋಗದ್ ಬಂದಿರುವಂತ ಮಣ್ಣಿನ ಪ್ರಯಾಣಗಳು ಆ ಮಾಡ್ನ್ಯಾಗ ಬಂದು ಕೂತಿದ್ವು. ಏನಾಗಿತ್ತು? ಮಣ್ಣಿನ ಪ್ರಯಾಣಗಳು ಬಂದು ಮಾಡ್ನ್ಯಾಗ ಕೂತಿದ್ವು. ಅವ ಈ ಒಂದ ಏನ ನಿನಗೆ ಅಂತ ಕಡಿಮೆ ಆಗಿತ್ತು, ಇಂಥವು ಸಾವಿರ ತಂದು ಕೊಡಂಗಿದ್ನಲ್ಲ, ಇವ್ನ್ಯಾಕೆ ತಂದಿಟ್ಟೆ ಅಂತ ಅವ ಆಕಿಗೆ ಬೈಯಾಕತ್ತಿದ. ಆಕೆ ಅಂದ್ಲು ಇವಂಗ ರೊಕ್ಕ ಉಳ್ಸಾಕ ನೀನ ತೊಳೆದು ತಂದಿಟ್ಟಿರ್ಬೇಕಂತ ಆಕೆ ಚಾಲು ಮಾಡಿದ್ಲು. ಎಡ್ಡು ತಂಡು ಚಾಲು ಆತ್ ನೋಡ್ರಿ, ನೀ ತಂದಿಟ್ಟೆ ಅಂತ ಇವ, ನೀ ತಂದಿಟ್ಟೆ ಅಂತ ಈಕಿ. ಏನ್ ಎಡ್ಡು ಜಗಳಾಡಕತ್ತಿದ್ದು. ಜಗಳಾಡುವಂಥ ಪ್ರಸಂಗದೊಳಗೆ ಮನ್ಯಾಗ ಹತ್ತು ವರ್ಷದ ಮಗ ಬೆಳೆದು ನಿಂತಿದ್ದಲ್ಲ, ಎಡ್ಡು ಜಗಳಾಡುವ ಇಬ್ಬರು ನಡು ಹೋದಿವು. ಯಪ್ಪ ನೀನು ಸರಿ, ಯವ್ವ ನೀನು ಸರಿ, ನೀನು ತಂದಿಟ್ಟಿಲ್ಲ ನೀನು ತಂದಿಟ್ಟಿಲ್ಲ, ತಂದಿಟ್ಟವ್ ನಾ ಅದಿನ ನಮ್ಮ ಮಗ.
ತಂದಿಟ್ಟವ್ರು ಯಾರು? ಮಗ ತಂದಿಟ್ಟಿದ್ದ. ಯಾಕೋ ನಿನಗೆ ಅಂಥದ್ದು ಕಡಿಮೆ ಆಗ್ಯದ, ಇಂಥ ಬಂಗಾರ ಅಂತ ಮಾಡ್ಕೊಡಂಗಿದ್ನಲ್ಲೋ ಹುಚ್ಚ, ಇವನ್ಯಾಕೆ ತಂದಿಟ್ಟಿ ಅಂತ ತಿಳ್ಕೊಂಡು ಕೇಳಿದ್ರೆ ಬಹಳ ಕಿಮ್ಮತ್ತಿನ ಮಾತು ಹೇಳ್ತಾನೆ ಹತ್ತು ವರ್ಷದ ಮಗ. ಯಪ್ಪ, ನಿಮ್ಮಪ್ಪ ನಿಮ್ಮವ್ವ ನೂರ ಎಂಟು ದೇವರಿಗೆ ಹರಕಿ ಹೊತ್ತು ನೂರ ಎಂಟು ದೇವರಿಗೆ ಒಂದಿಷ್ಟು ಪ್ರಾರ್ಥನೆ ಸಲ್ಲಿಸಿ ಬಂದು ಒಂದಿಷ್ಟು ನಿನಗೊಂದಿಷ್ಟು ಜನ್ಮ ಕೊಟ್ಲು. ಜನ್ಮ ಕೊಡೋದು ಅಷ್ಟೇ ಅಲ್ಲದೆ ಕೂಲಿ ನಾಲಿ ಮಾಡಿ ಆ ದೇವರಿಗೆ ಈ ದೇವರಿಗೆ ಗಣಪಗೆ ಹರಕಿ ಹೊತ್ತು ನನ್ನ ಮಗಗೆ ನೌಕರಿ ಆಗಲಿ ನೌಕರಿ ಆಗಲಿ ಅಂತ ತಿಳ್ಕೊಂಡು ನಿಮ್ಮವ್ವ ನಿನಗೊಂದಿಷ್ಟು ಗೌರ್ಮೆಂಟ್ ನೌಕರಿ ಆಗಾಕ ನೂರ ಎಂಟು ದೇವರಿಗೆ ಹರಕಿ ಹೊತ್ತು ಪುಣ್ಯದ ಕೆಲಸ ಮಾಡಿದ್ದಕ್ಕೆ ನಿನಗೊಂದಿಷ್ಟು ಗೌರ್ಮೆಂಟ್ ನೌಕರಿ ಆಗ್ಯದ.